ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. NIFTY fiftyನಲ್ಲಿ ಏನಾಯಿತು, BSEನಲ್ಲಿ ಏನಾಯಿತು, ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಡು ಬನ್ನಿ. ಇವತ್ತು ಶನಿವಾರ ಆದರೂ ಮಾರ್ಕೆಟ್ ಓಪನ್ ಇತ್ತು ಬಜೆಟ್ ಇರೋದ್ರಿಂದ. ಇವತ್ತು NIFTY fifty ನೋಡೋದಾದ್ರೆ ಸುಮಾರು ಇಪ್ಪತ್ತಾರು ಪಾಯಿಂಟ್ ಎರಡು ಐದು ಪಾಯಿಂಟ್ಸ್ಗಳ ಒಂದು ಸಣ್ಣ ಇಳಿಕೆ ತೋರಿಸಿದೆ. ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತೆರಡು ಪಾಯಿಂಟ್ ಒಂದು ಐದು ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಗಿದೆ. ಸೆನ್ಸೆಕ್ಸ್ ನೋಡೋದಾದ್ರೆ ಸುಮಾರು ಅಲ್ಲೇ ಇತ್ತು ಅಂತ ಹೇಳ್ಬೋದು, ಒಂದು ಫ್ಲಾಟ್ ಡೇ ಅಂತಲೇ ಹೇಳ್ಬೋದು. ಸುಮಾರು ಎಪ್ಪತ್ತೇಳು ಸಾವಿರದ ಐನೂರ ಐದು ಪಾಯಿಂಟ್ ಒಂಬತ್ತು ಆರು ಪಾಯಿಂಟ್ಸ್ಗಳಿಗೆ ಇವತ್ತು ಕ್ಲೋಸ್ ಆಗಿದೆ. NIFTY fiftyನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ ಅಂದರೆ ಟ್ರೆಂಟಲ್ಲಿ ನೋಡೋದಾದ್ರೆ ಸುಮಾರು ಏಳು ಪಾಯಿಂಟ್ ಐದು ಎಂಟು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಒಂದೇ ದಿವಸದಲ್ಲಿ ನಾನ್ನೂರ ಮೂವತ್ತಾರು ಪಾಯಿಂಟ್ ಮೂರು ಸೊನ್ನೆ ಅಂತ ಹೇಳಿದ್ರೆ ನಾನ್ನೂರ ಮೂವತ್ತಾರು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಮಾರುತಿ ಸುಜುಕಿ ಇಂಡಿಯಾ ಶೇರ್ಸ್ಗಳಲ್ಲೂ ಅಷ್ಟೇ ಸುಮಾರು ಆರುನೂರ ಐದು ರೂಪಾಯಿ ಎಂಬತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಹನ್ನೆರಡು ಸಾವಿರದ ಒಂಬೈನೂರ ಹದಿನಾರು ಹದಿನಾರು ರೂಪಾಯಿ ಐವತ್ತು ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಟಾಟಾ consumer products, Eicher motors, Bajaj auto, I T C, Mahindra and Mahindra, Asian paints, ಹಾಗೆ IndusInd bank, Titan, Hindustan Unilever, Bajaj finance, hero MotoCorp, ಹಾಗೆ Britannia industries, Axis bank, Bajaj Finserv, Nestle India, Apollo hospitals, I C I C bank, Kotak bank ಈ ಶೇರ್ಸ್ಗಳಲ್ಲಿ ಇವತ್ತು NIFTY fiftyನಲ್ಲಿ ಏರಿಕೆಯಾಗಿದೆ. ಸೊ ವಿಡಿಯೋ ನೋಡೋದಕ್ಕೆ ತಮಗೆಲ್ಲ ತುಂಬ ಧನ್ಯವಾದಗಳು. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.